Virat KOhli ಕತೆ ಮುಗೀತು, ಆತನಲ್ಲಿ ಆಟ ಇಲ್ಲ, ಆತನ ಆಟ ಮರೆತು ಹೋಗಿದೆ ಅಂತ ಬೊಬ್ಬೆ ಹೊಡಿತಿದ್ದವ್ರಿಗೆ ಕಿಂಗ್ ಕೊಹ್ಲಿ ತಾನು ಏನು, ತನ್ನ ಸಾಮರ್ಥ್ಯ ಏನು ಅನ್ನೋದನ್ನ ತೋರಿಸಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧ ಭರ್ಜರಿ ಶತಕ ಸಿಡಿಸುವ ಮೂಲಕ ತನ್ನ ಕಾಲೆಳೆದವರಿಗೆಲ್ಲ ನೀವು ಯಾವತ್ತಿದ್ರೂ ನನ್ನ ಕಾಲ್ ಕೆಳಗೆ ಅನ್ನೋದನ್ನ ತೋರಿಸಿದ್ದಾರೆ. ಪಾಕ್ ವಿರುದ್ಧ ಅಮೋಘ ಜಯದೊಂದಿಗೆ ಟೀಮ್ ಇಂಡಿಯಾ ಗೆದ್ದು ಬೀಗಿದ್ದು, ಒಂದು ಕಡೆ ಪಾಕ್ ಕಟ್ಟಿ ಹಾಕೋದಕ್ಕೆ ಟೀಮ್ ಇಂಡಿಯಾ ಬೌಲರ್ಗಳು ಸಹಕಾರ ನೀಡಿದ್ರೆ, ಇತ್ತ ಚೇಸಿಂಗ್ ನಲ್ಲಿ ನಾನ್ ಯಾವತ್ತಿದ್ರೂ ಚೇಸಿಂಗ್ ಮಾಸ್ಟರ್ ಅನ್ನೋದನ್ನ Virat KOhli ತೋರಿಸಿದ್ದಾರೆ. ಅದರಲ್ಲೂ ದೊಡ್ಡ ಇವೆಂಟ್ ನಲ್ಲಿ ನಾನು ಬಿಡೋ ಮಗನೇ ಅಲ್ಲ, ಅದರಲ್ಲೂ ಪಾಕ್ ವಿರುದ್ಧ ನೋವೇ ಚಾನ್ಸೇ ಇಲ್ಲ ಅನ್ನೋದನ್ನ ತೋರಿಸಿದ್ದಾರೆ. ಆ ಮೂಲಕ ಟೀಕೆ ಮಾಡೋರಿಗೆ ತನ್ನ ಬ್ಯಾಟ್ ಮೂಲಕನೇ ಉತ್ತರ ಕೊಟ್ಟಿದ್ದಾರೆ. ದೊಡ್ಡ ಆಟಗಾರ ದೊಡ್ಡ ಪಂದ್ಯಗಳಲ್ಲಿ ದೊಡ್ಡದಾಗಿ ಆಡ್ತಾನೆ. ಜನ ಕಲ್ಲಿಸುತ್ತಾರೆ, ನಿಂದಿಸ್ತಾರೆ, ಹಂಗಿಸ್ತಾರೆ, ಕುಗ್ಗಿಸುವ ಪ್ರಯತ್ನ ಮಾಡ್ತಾರೆ, ಜಗ್ಗಿಸುವ ಪ್ರಯತ್ನನೂ ಮಾಡ್ತಾರೆ. ಕೊನೆಗೆ ಜೊತೆಗಿದ್ದವರೇ ಬೆನ್ನಿಗೆ ಚೂರಿ ಹಾಕ್ತಾರೆ. ಆದ್ರೆ ಇವ ಅವಕ್ಕೆಲ್ಲ ಬಗ್ಗುವ ಆಸಾಮಿಯಲ್ಲ. ಅವನ ರಟ್ಟೆಗಳಲ್ಲಿರುವುದು ಟನ್ ಗಟ್ಟಲೆ ತಾಕತ್ತು. Virat KOhli ಸಾಮರ್ಥ್ಯದ ಮೇಲೆ ಅನುಮಾನ ಪಟ್ಟವರಿಗೆ ಅವನು ಮತ್ತೆ ಮತ್ತೊಮ್ಮೆ ಮಗದೊಮ್ಮೆ ಸಾಮರ್ಥ್ಯದಿಂದಲೇ ಉತ್ತರಿಸಿದ್ದಾನೆ. ಮುಗೀತು ಇವನ ಕತೆ ಎಂದವರಿಗೆ ಮುಖಕ್ಕೆ ಹೊಡೆದಂತೆ ಶತಕ ಬಾರಿಸಿದ್ದಾನೆ. ಹೌದು, ದೊಡ್ಡ ಆಟಗಾರ ದೊಡ್ಡ ಪಂದ್ಯಗಳಲ್ಲಿ ದೊಡ್ಡದಾಗಿಯೇ ಆಡ್ತಾನೆ. ಅದು T20 ವಿಶ್ವಕಪ್ ಫೈನಲ್ ಇರಲಿ, ಪಾಕಿಸ್ತಾನ ವಿರುದ್ಧದ ವಿಶ್ವಕಪ್ ಪಂದ್ಯವಿರಲಿ, ಇವತ್ತಿನ Champions Throphy ಪಂದ್ಯವಿರಲಿ, ಆ ನಿರೀಕ್ಷೆ, ಆ ಒತ್ತಡ, ಆ ಉದ್ವೇಗ ಇವೆಲ್ಲವನ್ನು ಮೀರಿ ಶತಕ ಬಾರಿಸಿ ಭಾರತವನ್ನು ಗೆಲ್ಲಿಸಲು ಅವನು ವಿರಾಟ್ ಕೊಹ್ಲಿಯೇ ಆಗಿರಬೇಕು. ಬೆಳಕು ಪ್ರಜ್ವಲಿಸುತ್ತಿದ್ದಾಗ, ಒತ್ತಡ ತನ್ನ ಉತ್ತುಂಗದಲ್ಲಿದ್ದಾಗ, ಕ್ರೀಡಾಂಗಣದಲ್ಲಿ ಕೂಗು ಕಿವಿಗೆ ಅಬ್ಬರಿಸುತ್ತಿದ್ದಾಗ ಸರ್ವಶ್ರೇಷ್ಠನು ಬಂದೇ ಬರ್ತಾನೆ. ಶಕ್ತಿಶಾಲಿಯಷ್ಟೇ ಸರ್ವೈವ್ ಆಗ್ತಾನೆ, ಶ್ರೇಷ್ಠಾತಿ ಶ್ರೇಷ್ಠನಷ್ಟೇ ಎದೆಯುಬ್ಬಿಸಿ ನಿಲ್ಲುತ್ತಾನೆ. Yes, emperor is back to his empire. 36ನೇ ವರ್ಷದಲ್ಲಿ ವಿಕೆಟ್ ಮಧ್ಯೆ ಚಿರತೆಯಂತೆ ಓಡ್ತಾನೆ. ಜೊತೆಗೆ ಓಡುವಾಗ ನಿನ್ನೆ ಮೊನ್ನೆ ಬಂದವರು ಏದುಸಿರು ಬಿಡುವಂತೆ ಮಾಡ್ತಾನೆ. ಅದು ವಿರಾಟ್ ಕೊಹ್ಲಿಯ ಟ್ರೇಡ್ ಮಾರ್ಕ್. ಅವನು ಭಾರತ ತಂಡಕ್ಕೆ ಬಂದದ್ದು ಮೆರಿಟ್ನಿಂದ, ಆಡಿದ್ದು ಮೆರಿಟ್ನಿಂದ, ರನ್ ಹೊಡೆದಿದ್ದು ಮೆರಿಟ್ನಿಂದ, ರಾಜನಂತೆ ಮೆರೆದಿದ್ದು ಪ್ಯೂರ್ ಪ್ಯೂರ್ ಮೆರಿಟ್ನಿಂದ. ಇವತ್ತಿಗೂ ಅವನನ್ನು ಕಾಪಾಡುತ್ತಿರೋದು ಅದೇ ಮೆರಿಟ್. ಅವನೇ ಬರೆದ ಕತೆ, ಅವನದ್ದೇ ಕತೆ, ಅವನದ್ದೇ ಚರಿತ್ರೆ, ಅವನೇ ನಾಯಕ. ಅವನನ್ನು ಮೀರಿಸಿದವನು, ಮೀರಿಸಬಲ್ಲವನು ಮತ್ತೊಬ್ಬನಿಲ್ಲ. ಅವನು undisputed king of world cricket. Yes, ಇದು Virat KOhli. ಹಾಗಾದ್ರೆ ನಿಮ್ಮ ಪ್ರಕಾರ ನಿನ್ನೆಯ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಪಾಕ್ ವಿರುದ್ಧ Virat KOhli ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ಹೇಗಿತ್ತು? ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? Virat KOhli ಅವರನ್ನು ಟೀಕಿಸಿ ಕಾಲೆಳೆಯುತ್ತಿರುವವರ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.